ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸಿದ್ದೇಶ್ವರ ಶ್ರೀಗಳ ಪ್ರವಚನ ಯಾರಿಗೆ ಗೊತ್ತಿಲ್ಲ? ಇಡೀ ರಾಜ್ಯದಲ್ಲಿ ಇವರು ನಡೆದಾಡುವ ದೇವರು ಅಂತ ಅನ್ಸ್ಕೊಂಡಿದ್ರು. ಇವರು ಹಳ್ಳಿಗಾಡಿನ ಜನರ ಮನಸ್ಸನ್ನು ಗೆದ್ದು ಬಿಟ್ಟರು ಅಂತ ಹೇಳ್ಬೋದು. ಹೀಗಾಗಿಯೇ ಇವರು ದೇಹ ಬಿಟ್ಟಾಗ 24,000ಕ್ಕಿಂತ ಹೆಚ್ಚು ಜನ ಕೂಡಿದ್ರು. ಇವರು ತಮ್ಮ ಪ್ರತಿಯೊಂದು ಪ್ರವಚನದಲ್ಲಿ ಏಳುವಾಗ ನಗುತ್ತ ಏಳು, ಮಲಗುವಾಗ ನಗುತ್ತ ಮಲಗು, ಈ ನಡುವೆ ಸಮಾಧಿಯಿಂದ ಶಾಂತಿಯಿಂದ ಸಾವಧಾನವಾಗಿ ಇರುವಂತ ಹೇಳ್ತಿದ್ರು. ಹಳ್ಳಿಯ ಜನರಿಗೆ ತಿಳಿ ಹೇಳೋ ಹಾಗೆ ಚಿಕ್ಕ ಚಿಕ್ಕ ಕಥೆಗಳ ಮೂಲಕ, ದೃಷ್ಟಾಂತಗಳ ಮೂಲಕ ಅವರ ಮನಸ್ಸನ್ನು ಗೆಲ್ತಾ ಇದ್ರು. ಆ ಹಳ್ಳಿಯ ಜನರ ಜೀವನದ ಬಗ್ಗೆನೇ ಇವರು ಹಾಸ್ಯವಾಗಿ ಮಾತಾಡ್ತಾ ಇದ್ರು ಕೂಡ ಅದು ಯಾವಾಗಲೂ ಪಾಸಿಟಿವ್ ಇರ್ತಿತ್ತು. ನಂತರ ಜೀವನ ಯಾವ ರೀತಿ ಮಾಡಬೇಕು, ನಮ್ಮ ಭಾರತದ ಸಂಸ್ಕೃತಿ ಯಾವ ರೀತಿ ದೊಡ್ಡ ಪ್ರಮಾಣದಲ್ಲಿದೆ, ಸಾಧು ಸಂತರು, ಮಹಾಪುರುಷರು, ಸ್ತ್ರೀಗಳು, ನಂತರ ಬುದ್ಧಿಜೀವಿಗಳು ಯಾವ ರೀತಿ ಮಾತನ್ನು ಆಡಿದರು, ಆ ಮಾತುಗಳನ್ನು ಸರಳವಾಗಿ ತಮ್ಮ ಭಾಷೆಯಲ್ಲಿ, ಅಂದರೆ ಹಳ್ಳಿಯ ಭಾಷೆಯಲ್ಲಿ ಅವರಿಗೆ ತಿಳಿ ಹೇಳ್ತಾ ಇದ್ರು. ಒಂದು ಕಡೆ ಹೋದರೆ ಒಂದು ತಿಂಗಳ ಇವರಲ್ಲಿ ನಿಂತು ಪ್ರವಚನವನ್ನು ಹೇಳ್ತಾ ಇದ್ರು. ಹಳ್ಳಿಗಾಡಿನ ಜನರ ಜೀವನದ ಬಗ್ಗೆ, ಅವರ ಸಮಸ್ಯೆಗಳ ಬಗ್ಗೆ ಕುಲಂಕಷವಾಗಿ ಸಣ್ಣ ಚಿಕ್ಕ ಚಿಕ್ಕ ಕಥೆಗಳನ್ನು ಹೇಳಿ ಅವರನ್ನು ನಗಿಸ್ತಾ ಇದ್ರು ಮತ್ತು ತಾವು ಕೂಡ ನಗ್ತಾಯಿದ್ರು. ಮನುಷ್ಯ ಯಾವ ರೀತಿ ಬದುಕಬೇಕು, ಚಿಕ್ಕ ಬಟ್ಟೆ ಇದ್ದರೂ ಕೂಡ, ಹರಿದ ಬಟ್ಟೆ ಇದ್ದರೂ ಕೂಡ ಅದನ್ನು ನೀಟಾಗಿ ಇಟ್ಕೋಬೇಕು, ಯಾವಾಗಲೂ ಸಮಾಧಿಯಿಂದ ಧೈರ್ಯದಿಂದ ಇರಬೇಕಂತ ಹೇಳ್ತಿದ್ರು. ನಂತರ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ಬುದ್ಧ, ಬಸವ, ಅಂಬೇಡ್ಕರ್ರು, ಹೀಗೆ ಶರಣರ ಬಗ್ಗೆ, ಅವರ ವಚನಗಳ ಬಗ್ಗೆ ತಿಳಿ ಹೇಳ್ತಾ ಇದ್ರು. ಜೀವನ ಅಂದ್ರೆ ಏನು, ಭಾಳ ಸರಳಿದೆ. ಅಧ್ಯಾತ್ಮ ಅಂದ್ರೇನು, ಭಾಳ ಸರಳಿದೆ. ಆ ಸರಳತೆಯನ್ನು ಯಾವ ರೀತಿ ಮೈಗೂಡಿಸ್ಕೊಳ್ಬೇಕು ಅಂತ ಹೇಳ್ತಿದ್ರು. ಇವರ ಪ್ರವಚನ ಕೇಳೋಕ್ಕೆ ಯುವಕರು, ಮಧ್ಯವಯಸ್ಕರು, ಮುದುಕರು ಮತ್ತು ಸ್ತ್ರೀಯರು ದೊಡ್ಡ ಪ್ರಮಾಣದಲ್ಲಿ ಸೇರ್ತಾಯಿದ್ರು. ಒಂದು ಕಡೆಗೆ ಪ್ರವಚನ ಮಾಡ್ತಾಯಿದ್ರೆ 10,000ಕ್ಕಿಂತ ಹೆಚ್ಚು ಜನ ಕೂಡ್ತಾಯಿದ್ರು. ಬೆಳಗಿನ ಹೊತ್ತು ಇವರು ಯಾವಾಗಲೂ ಪ್ರವಚನವನ್ನು ಹೇಳ್ತಾಯಿದ್ರು ಅಂತ ಸೃಷ್ಟಿಯ ಬಗ್ಗೆ, ನಂತರ ಈ ಭೂಮಂಡಲದ ಬಗ್ಗೆ ನೀವು ಯಾಕೆ ಪ್ರೀತಿ ಮಾಡಬೇಕು, ಈ ಪಂಚಭೂತಗಳ ಜೊತೆ ಯಾವ ರೀತಿ ಸ್ನೇಹ ಮಾಡಬೇಕಂತ ಹೇಳ್ತಿದ್ರು. ಪ್ರಕೃತಿ ಜೊತೆ ಇವರು ಒಳ್ಳೆಯ ಒಡನಾಟವನ್ನು ಹೊಂದಿದ್ರು ಅಂತ ಹೇಳಬೇಕು. ಮತ್ತು ಪ್ರಾಣಿ ಪಕ್ಷಿಗಳ ಬಗ್ಗೆ ಚಿಕ್ಕ ಚಿಕ್ಕ ಕಥೆಗಳನ್ನು ಹೇಳ್ತಿದ್ರು. ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಕೊಟ್ಟರೆ ಯಾವ ರೀತಿ ಪುಣ್ಯ ಬರ್ತದೆ ಅನ್ನುವಂಥದ್ದನ್ನು ಅವರು ಹೇಳ್ತಾಯಿದ್ರು.
ಗಿಡ ಮರ ಬಳ್ಳಿ ಇದರ ಬಗ್ಗೆನೇ ಹೆಚ್ಚಾಗಿ ಹೇಳ್ತಿದ್ರು. ಜಲಪಾತಗಳು, ಹರಿಯುವ ನದಿಗಳು, ಇವರು ಯಾವುದನ್ನು ಬಿಟ್ಟಿಲ್ಲ, ಎಲ್ಲವನ್ನ ಸೂಕ್ಷ್ಮವಾಗಿ ಹೇಳಿದ್ದಾರೆ. ನಂತರ ಹಳ್ಳಿಯ ಜನ, ನಂತರ ಶಹರ ಜನ, ಇವರ ಮಧ್ಯೆ ಯಾವ ರೀತಿ ವ್ಯತ್ಯಾಸ ಇದೆ ಅದನ್ನು ಹೇಳಿ ನೀವೇ ಶ್ರೇಷ್ಠರು ಅಂತ ಹೇಳ್ತಾಯಿದ್ರು. ಉದಾಹರಣೆಗಳ ಮೂಲಕ, ಕಥೆಗಳ ಮೂಲಕ ಹೇಳ್ತಾಯಿದ್ರು. ಒಟ್ಟಾರೆ ಎಲ್ಲರ ಮನಸ್ಸನ್ನು ಗೆದ್ದಿದ್ರು ಅಂತ ಹೇಳ್ಬೋದು. ಇವರು ವಯಸ್ಸಾದದ್ದು ಮಹತ್ವ ಅಲ್ಲ, ಅನುಭವ ಮಹತ್ವದ್ದು. ಆ ಅನುಭವನ ಯಾವ ರೀತಿ ಪಡ್ಕೊಳ್ಬೇಕು, ಚಿಕ್ಕ ಚಿಕ್ಕ ಸಂಗತಿಗಳನ್ನು ಸರಳ ಭಾಷೆಯಲ್ಲಿ ಹೇಳಿ ಅವ್ರನ್ನ ನಗಿಸ್ತಾ ಇದ್ರು. ಸಂತೋಷದಿಂದ ಯಾವ ರೀತಿ ಜೀವನವನ್ನು ಸಾಗಿಸಬೇಕು ಅನ್ನೋದನ್ನು ಹೇಳ್ತಾಯಿದ್ರು. ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ನಡೆದಾಡೋ ದೇವರು 15ಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ. ಅದರಲ್ಲಿ ಹೆಚ್ಚಾಗಿ ಪ್ರವಚನದಲ್ಲಿರ್ತಕ್ಕಂಥ ಸಂಗತಿಗಳನ್ನೇ ಅವರು ಬಿಂಬಿಸಿದ್ದಾರೆ. ಇದನ್ನು ಅನೇಕ ಜನ ಓದಿ ಕೂಡ ಪಾವನರಾಗಿದ್ದಾರೆ. ಅನೇಕ ಜನ ಇವರ ಪ್ರವಚನ ಕೇಳಿ ಧನ್ಯತೆಯನ್ನು, ನಂತರ ಸನ್ಮಾರ್ಗದಲ್ಲಿ ನೀಡುವಂಥ ಒಂದು ಬುದ್ಧಿಯನ್ನು ಕಲಿತುಕೊಂಡಿದ್ದಾರೆ. ದುಶ್ಚಟಗಳಿಂದ ಯಾವ ರೀತಿ ನೀವು ದೂರ ಇರಬೇಕು ಅನ್ನೋದನ್ನು ಇವರು ಹೇಳಿಕೊಟ್ಟಿದ್ದಾರೆ. ಒಟ್ಟಾರೆ ಸಿದ್ದೇಶ್ವರ ಶ್ರೀಗಳ ಪ್ರವಚನ ಎಲ್ಲರಿಗೂ ದಾರಿದೀಪವಾಗಿತ್ತು. ಇಂದಿಯೂ ಕೂಡ ಅವರ ಹೆಸರು ಅಜರಾಮರವಾಗಿದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.